ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲು ವಕೀಲ ಶಹರಾಜ್ ಮುಜಾಹಿದ್ ಸಿದ್ದಿಕಿ ನಿರ್ಧರಿಸಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾಹಿತಿ ನೀಡಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿ ಖಂಡಿಸಿ ಚುನಾವಣಾ ಕಣಕ್ಕಿಳಿಯುತ್ತಿರುವುದಾಗಿ ಹೇಳಿದ ಅವರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಹಾಗೂ ದಲಿತರ ಪರ ಕೆಲಸ ಮಾಡುತ್ತೇನೆ, ಅವರೆಲ್ಲರ ಬೆಂಬಲ ತಮಗಿದೆ ಎಂದರು. ಸರ್ಕಾರಗಳು ಅಲ್ಪಸಂಖ್ಯಾತರನ್ನ ಕೇವಲ ಮತ ಬ್ಯಾಂಕ್ ಆಗಿ ನೋಡ್ತಾ ಇವೆ. 2B ಮೀಸಲಾತಿ ಇನ್ನೂ ಘೋಷಣೆಯಾಗಿಲ್ಲ. ಅಧಿಕಾರ ಹಂಚಿಕೆ ಮಾಡುವಾಗ ಅಲ್ಪಸಂಖ್ಯಾತರನ್ನ ರಾಜ್ಯ ಸರ್ಕಾರ ಕಡೆಗಣಿಸುತ್ತಿದೆ ಎಂದರು. ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಎಲ್ಲರ ಬೆಂಬಲ ದೊರೆಯಲಿದೆ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದರು.
ಅಲ್ಪಸಂಖ್ಯಾತರ ಸಮುದಾಯ ಈಗ ಕೇವಲ ಕಾಂಗ್ರೆಸ್ ಪಕ್ಷದ ಮತ ಬ್ಯಾಂಕ್ ಆಗಿ ಉಳ್ಕೊಂಡಿದೆ ವಿನಃ ಬೇರೆ ಏನೂ ಇಲ್ಲ. ರಾಜ್ಯ ಸರ್ಕಾರ ಈಗ ಹಾಲಿ ಏನು ಅಧಿಕಾರಕ್ಕೆ ಬಂತು, ಇದರಲ್ಲಿ ಅಲ್ಪಸಂಖ್ಯಾತರ ಪಾತ್ರವು ಬಹಳ ಮುಖ್ಯವಾಗಿದೆ. ಅಲ್ಪಸಂಖ್ಯಾತರ ಮತಗಳನ್ನು ಪಡೆದುಕೊಂಡು ಅಧಿಕಾರಕ್ಕೆ ಬಂದ ನಂತರ ಇದುವರೆಗೂ ಯಾವುದೇ ರೀತಿ ಅಲ್ಪಸಂಖ್ಯಾತರಿಗೆ ಯಾವುದೇ ರೀತಿ ಮನ್ನಣೆಯನ್ನು ನೀಡದೇ ಇರುವುದು ಹಾಗೂ ಏನು 2B reservation BJP ಸರ್ಕಾರ ರದ್ದುಗೊಳಿಸಿತ್ತು, ಅದು ಇದುವರೆಗೆ ಜಾರಿಗೊಳಿಸದೆ ಇರುವಂಥದ್ದು ಮತ್ತು ಇತರೆ ಹತ್ತು ಹಲವಾರು ಸಮಸ್ಯೆಗಳು ಇದ್ದರೂ ಸಹಿತ ಯಾವುದೇ ರೀತಿ ಮನ್ನಣೆಯನ್ನು ನೀಡ್ತಾ ಇಲ್ಲ. ಅಲ್ಲದೆ ಈಗ ಬೋರ್ಡಿನ ಅಧ್ಯಕ್ಷರುಗಳಾಗಲಿ ಏನು ಲಾಸ್ಟ್ ಟೈಮ್ MLA election ಸಂದರ್ಭದಲ್ಲಿ ಅತಿ ಹೆಚ್ಚು ಮತಗಳನ್ನು ಸಹ ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿದರು. Shivamogga ಕಾನ್ಸ್ಟಿಟ್ಯೂಯೆನ್ಸಿಯಲ್ಲೂ ಸಹ ಕೊಟ್ಟಿದ್ದರು. ಆದರೆ ಅದಾದ ನಂತರ ಏನು ಸೂಡಾ ಅಧ್ಯಕ್ಷರು ಸ್ಥಾನವನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮುಸ್ಲಿಂ ಅಭ್ಯರ್ಥಿಗೆ ನೀಡ್ತೀವಿ ಅಂಥೇಳಿ ಭರವಸೆಯನ್ನು ನೀಡಿದ್ದವರು, ಅದರಲ್ಲಿ ಕೂಡ ಮತ್ತೆ ಕಾಂಗ್ರೆಸ್ ಪಕ್ಷದ ಏನು ಜಿಲ್ಲಾಧ್ಯಕ್ಷರ ಆಗಿನ ಜಿಲ್ಲಾಧ್ಯಕ್ಷರಾದ ಅವರಿಗೆ ನೀಡಿ ಅಲ್ಪಸಂಖ್ಯಾತರಿಗೆ ಅಲ್ಲೂ ಸಹ ಮೋಸ ಆಯಿತು. ಅಲ್ಲದೆ ಪಕ್ಷದಲ್ಲಿಯೂ ಸಹ ಅಧಿಕಾರ ನೀಡುತ್ತಿಲ್ಲ. ಪಕ್ಷದ ಅಧಿಕಾರವನ್ನು ಸಹಿತ ಬೇರೆ ವ್ಯಕ್ತಿಗಳಿಗೆ ನೀಡಿದ್ದರು. ಹೀಗಾಗಿ ಕೇವಲ ಕಾಂಗ್ರೆಸ್ ಪಕ್ಷದಲ್ಲಿ ಏನಾಗಿದೆ ಅಂದರೆ ಮುಸಲ್ಮಾನರ ಅಥವಾ ಅಲ್ಪಸಂಖ್ಯಾತರು ಕೇವಲ ಅವರಿಗೆ ಮತ ಬ್ಯಾಂಕ್ ಆಗಿ ಉಳ್ಕೊಂಡಿರುವ ಕಾರಣ ನಾವು ಯಾಕೆ ಪದೇ ಪದೇ ಅವರನ್ನು ಮತ ನೀಡಬೇಕು ಅಂತ ಹೇಳಿ ಈಗ ಏನು ಗ್ರಾಜುಯೇಟ್ಸ್ ಕಾನ್ಸ್ಟಿಟ್ಯೂಯೆನ್ಸಿ ಎಲೆಕ್ಷನ್ ಬಂದಿದೆ, ಈ ಚುನಾವಣೆಯಲ್ಲಿ ನಾವು ನಮ್ಮ ಒಂದು ಆರ್ಗನೈಸೇಷನ್ ಇದೆ. ಆ ಆರ್ಗನೈಸೇಷನ್ ವತಿಯಿಂದ ಸುಮಾರು 10,000 ಮತಗಳನ್ನು ನೋಂದಾಯಿಸಿದ್ದೇವೆ. ಆ ಮತಗಳನ್ನು ನೋಂದಾಯಿಸಿರುವುದರ ಮೇರೆಗೆ ಹಾಗೂ ನಾವು ಗ್ರೌಂಡ್ನಲ್ಲಿ ಕೆಲಸ ಮಾಡಿ ಸಾಮಾಜಿಕವಾಗಿ ಎಲ್ಲ ಸಮುದಾಯದ ಜೊತೆ ಕೆಲಸ ಮಾಡಿರುವುದ ಕಾರಣ ಈಗ ನಾವು ಎಲ್ಲ ಸಮುದಾಯಗಳ ಮಧ್ಯೆ ಹೋಗಿ ಚರ್ಚಿಸಿ ಈ ನಿರ್ಧಾರಕ್ಕೆ ಬಂದಿದ್ದೇವೆ. ಸ್ವತಂತ್ರ ಅಭ್ಯರ್ಥಿಯಾಗಿ ಈ ಬಾರಿ ಏನು graduates constituency, south west graduates constituency ಇದೆ, ಇದಕ್ಕೆ ನಾವು ಇಂಡಿಪೆಂಡೆಂಟಾಗಿ ನನ್ನ ಹೆಸರನ್ನು ನಾನು ಘೋಷಣೆ ಮಾಡ್ತಾ ಇದ್ದೇನೆ. ನಾಳೆ ನಾವು ಇದಕ್ಕೆ ನಾಮಿನೇಷನನ್ನು ಸಹ ಫೈಲ್ ಮಾಡಲಿಕ್ಕೆ ಎಲ್ಲ ರೀತಿಯ ತಯಾರಿಯನ್ನು.